ಪಾಪ, ನೀ ಯಾವ ಕಲರ್ ತಗೊಂತಿ?
ಅದು ಸೇಮ್ ಬರ್ತಂತು ಈಗ.
ಹೌದೇನಾ?
ಹಾಂ,
ಯಾಸ್ಬ್ಯಾ ಯಾವ ಡ್ರೆಸ್ ಹೇಳಿದೆ?
ಯಾವ್ದು?
ನಾನು ಏನಕ್ಕೆ ಕೇಳತ್ತೀನಿ ಹೋಗಿ.
ರಾಜಸ್ಥಾನಿ. ರಾಜಸ್ಥಾನ
ಚಲೋ ಕಾಣತೈತಿ ನೋಡು ಮಮ್ಮಿ.
ಚೆನ್ನಾಗೈತೆ.
ಸರ ಅವೆಲ್ಲ ಇಲ್ಲ ಅದ ನೋಡ್ರಿ. ಇದು ನತ್ನಿ, ಸರ, ಸೊಂಟದ ಪಟ್ಟಿ, ನೆಕ್ಸ್ಟ್ ಹಿಂಗ್ ತಲೆ ಕಟ್ಕೊಳ್ಳೋದು, ಬಳಿಗಳು ಅವೆಲ್ಲ ಅದಾವ. ಮಮ್ಮಿ ನೋಡಿ, ತಲೆ ಕಟ್ಕೊಳ್ಳೋದು.
ಇದು ಹೆಡ್ಡನೆ ಇದು.
ಬಳಿ ನೋಡ್ ಮಮ್ಮಿ, ಒಂದೇ ಅಷ್ಟು ದೊಡ್ಡದೈತೆ ಅದು. ಪಪ್ಪ, ಮಮ್
ಏ ಬಲ್ಲೆ ಬಲ್ಲೆ
ಮಮ್ಮಿಗೆ ಬ್ಲೂ ಕಲರ್ ಓಡ್ನಿ ಹಾಕಿದ್ರೆ ನಿಮ್ಗೆ ಬ್ಲೂ ಕಲರ್ ಪೂರಾ ಇದಾಗತ್ರ ಡ್ರೆಸ್. ಇದು ಶಾರ್ಟ್ ಐತ್ ನೋಡು. ಪಪ್ಪ, ನಿಮ್ದು ಇಷ್ಟ?
ಇಷ್ಟೇ ನೋಡಿ, ಹರಿದೈತಿ ಅದು.
ಅಯ್ಯೋ, ಹರಿದೈತಿ.
ಹ್ಞೂ,
ನೀವು ತಲೆ ಕಟ್ತಾರೇನ? ಇಲ್ಲಿ ನೋಡ್ರಿ, ಹಂಗ ಎಷ್ಟು ಮಂದಿ ಇಂಥ ಡ್ರೆಸ್ ಹಾಕೊಂಡಾರ್ರಿ.
ರಾಜಸ್ಥಾನಿ ಕಪ್ಪನ್
ಫೈನಲ್ ಲುಕ್ ನೋಡ್ರಿ ಇವ್ರ. ಮಸ್ತ್ ಕಾಣತ್ತೀರಿ, ಮಸ್ತ್ ಕಾಣತ್ತೀರಿ.
ಹೆಂಗ ಸಾನಿಯಾ? ಮಸ್ತ್ ಕಾಣತ್ತೀವ.
ಹಾ.
ಹ್ಮ್ ಏನ್ರಿ, ಮಸ್ತ್ ಐತೆ.
ರಾಜಸ್ಥಾನಿ ಲುಕ್. ಹಾಂ,
ಹ್ಮ್ ಇವ್ರನ್ನ ಶಾರ್ಟ್ ಮಾಡ್ಬಿಡ್ರಿ, ಇವ್ರನ್ನ ಶಾರ್ಟ್ ಮಾಡ್ಬಿಡ್ರಿ.
ವಾವ್ ವಾವ್, ಸೂಪರ್. ನಾವು ಚಂದ ಮಾಡ್ತೇವೆ ಬಿಡ್ತೇವೆ ಗೊತ್ತಿಲ್ಲ, ನೀವು ಮಾತ್ರ ಕ್ಲಾಸ್ ಒನ್ ಮಾಡಿದ್ರಿ, ಮಸ್ತ್ ರೀ. ಸೊ ಏನ್ ಮಾಡೋದು ಈಗ? ಏನ್ ಮಾಡೋದು ಈಗ? ಹೆಂಗಾರ ಮಾಡಿ ನಾವೀಗ ನೂರು ರೂಪಾಯಿ ವಸೂಲು ಮಾಡ್ಬೇಕು. ಸುಮ್ಮ ಹಾಕ್ ಹಾಕೊಂಡಿ ಬಿಟ್ಟಿವಿ ಅನ್ನಂಗಿಲ್ಲ.
ಎಲ್ಲಾರ ಜೋಡಿ ಒಂದು ಫೋಟೋ ತಗ್ಸಂಬರ್ರಿ. ಇದು ಇದ್ರಲೆ ಅಲ್ಲಿ ಬಾಬಾ ಆಪ ಅದಾರಲ್ಲ.
ಹಂಗ ಈಗ ನಾವು ಹೆಂಗಾರು ಡ್ರೆಸ್ ಹಾಕೊಂಡೀವಿ.
ಹಾ, ಏ ಹಿರಮ್ಮ ಹಿರಮ್ಮ ಹಿರಮ್ಮ.
ಅಲ್ಲ ಅಲ್ಲ,
ಹೋಗ್ರಿ ಅಲ್ಲಿ.
ರಂಗುಡ್ಡ
ಇಲ್ಲ, ಅದಕ್ಕ ಹೊಂಟಿ ನೋಡಿ.
ಬಾಗುಂಬ ಅಲ್ಲೇ ಸುಮ್ಮನೆ ಅಂತ ನಿನಗೆ. ಈಗ ನಾವು ಹಾಕೊಂಡೇವೆ ಹೆಂಗಾದ್ರು.
ಹ್ಮ್
ಇದು ನಾವು ಕಳೆದೇ ಬೇಡ, ಹೋಗ್ಬಿಡು ನೋಡಿ ನಿಂತ್ರ ಬೇಡಂಜಿ.
ಏ ಬ್ಯಾಡಪ್ಪ. ನಾ ತಿನ್ನೆ.
ಮೈ ಹೂನ್ ಜೇಠಾಲಾಲಿ, ಮೈ ಹೂನ್ ಜೇಠಾಲಾಲಿ.
ಏನ್ ಫೋಟೋ ತಗ್ಸಂಬರ್ರಿ.
ಎಲ್ಲಿ ಹೋದ್ ಬಾ.
ಪಪ್ಪ, ಪಪ್ಪ, ಏನಿದ್ ನಿನ್ನ ಶರ್ಟ್ ಮ್ಯಾಗ?
ಆಕ್ಷನ್ ಆಕ್ಷನ್ ಯಾಕ ಏನ ಆಕ್ಷನ್
ಹಾ,
ಏನಿದೆ
ನನಗೇನು ಗೊತ್ತ
ಸುಮ್ಮನೆ ನೋಡಿಲ್ಲಿ, ಸುಮ್ಮನೆ ಗುಬ್ಬಿ ಐತೈತಿ.
ಅದಕ್ಕಾಗಿದ್ರ.
ಇಂಥ ಘಟನೆ ಬರೀ ಪಪ್ಪ ಜೊತೆನ ಆಗ್ತಿರ್ತಾವ.
ಒಮ್ಮೆ ತಲೆ ಮ್ಯಾಗ, ಒಮ್ಮೆ ಒಮ್ಮೆ ಅಂಗಿ ಮ್ಯಾಗ,
ಏನೋ ಎಲ್ಲೆಲ್ಲೋ ಗೊತ್ತಿಲ್ಲ.
ಅದಕ್ಕ ನಾ ಮ್ಯಾಗ ನೋಡಿ ಬಾಯ್ ತೆಗಂಗಿಲ್ಲ ಹಿಂಗ.
ಅದ ಒಂದು ಒಮ್ಮೆ ಐಸ್ ಕ್ರೀಮ್.
ಸುಮ್ಮನೆ ಇಲ್ಲಿ ಎಸ್ ಎಮ್ ಸಿಗಂಗಿಲ್ಲ,
ಹ್ಮ್ ಐಸ್ ಕ್ರೀಮ್ ಸಿಗ್ತಾವ್ರಿ.
ಕುಡಿಯೋ ನೀರು ಮಾತ್ರ ಸಿಗ್ತಾವು. ಹ್ಮ್
ಜಳ ಭಾಳ ಐತಲ್ಲ, ಎಲ್ಲಾರು ಒಂದೊಂದ್ ತಿನ್ನಲ್ಲೇ ನಾಕ್ ನಾಲ್ಕು ಎರಡ್ ಎರಡ್ ತಿಂದ್ ಬಿಡ್ತಾರ.
ಹ್ಮ್
ಹಂಗ ಲಗೋ ಖಾಲಿ ಬಿಡ್ತಾವ.
ನಾ ಫಸ್ಟ್ ಹೋಗಿ ಕಪ್ಪಸ್ ಕೇಳಿದ್ವಿ ರೀ, ಕಪ್ಪಸ್ ಎಲ್ಲ ಖಾಲಿ ಆದ್ವು.
ಹ್ಮ್ ಚಕ್ಕ ಬರ್ತಿತ್ತು ಸಾನ್ಯಾಗ ಒಂದ ಕೋನ್ ಐಸ್ ಸಿಕ್ತ್ರಿ.
ಅದು ಲಾಸ್ಟ್ ಅದ.
ಹ್ಮ್
ಏನದ
ವೀರಮ್ಮ
ಬಾಬು
ಏ ಇರೋ ಕ್ಯಾಮ
ವಾ ಬೆಂಕಿ ರಾಮ. ಈಗ ಡ್ರೆಸ್ ಒಂದು ಕಳೆ ಬಂತ ನೋಡದ.
ನೀವು ಹಲ್ಲು ಅನ ಫೋಟೋ ಕಳಿದ್ದ.
ಜಲ್ದಿ.
ಅಯ್ಯ ಸಿಂಹ ಮಸ್ತ್ ಜಬರ್ದಸ್ತ್ ಸೂಪರ್. ಇಲ್ಲಿ ನೋಡ್ರಿ ನಮ್ಮ ಹೀರೋ ಫೋಟೋಕ್ ಎಷ್ಟ್ ಚಂದ ಪೋಸ್ ಕೊಡ್ತಾವ ನೋಡ್ರಿ ಆಕಿ. ಅದೇ ಯಾವ ಯಾವ ಸ್ಮೈಲ್ ಸ್ಮೈಲ್.
ಈಗ ಟೈಮ್ ಆತಂತೆ, ಪಟ ಪಟ ಈಗ ಗಂಟೆ ಮುಟ್ಟಿ ಕಟ್ಟೋದು ಹೋಗೋದು. Wow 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 wow, blue colour blue colour.
ಹ್ಮ್ ನೋಡ್ರಿ ಪಿಲ್ಲೆ ನಮ್ಮ ಆಕೆ ಸೊಪ್ಪೆ ಹಾಕಿಸ್ಕೊಂಡಾಳ್ರಿ ಅವ್ರ ಮನೆಯವ್ರು. ಆಮೇಲೆ ನಮ್ಮ ಶಿಮ್ಮು ಅಲ್ಲಿಶಾನ ಆ, ಹೀರಮ್ಮ ಮತ್ತೆ ಈಗ ಸೋನು ಅಮ್ಮ ಹಾಕಿಸ್ಕೊಂಬರಕ್ ಹೋಗ್ಯಾರ. ಅವ್ರೇ ಎಲ್ಲಾರು ಬಂದ್ಮೇಲೆ ಗ್ರೂಪ್ ಫೋಟೋ ತಗೊಂಡ್ ತಗಸೋನ್ರಿ.
ಏನು ತೆಗ್ಸಿದ್ರು ಪಟ ಪಟ ತೆಗಿಸ್ಬೇಕಾ, ಯಾಕಂದ್ರೆ ಟೈಮ್ ಕ್ಲೋಸ್. ಈಗ
ಹೌದು, ಇದು ಟೈಮ್ ಆತಂತ್ರ ಆಗ್ಲೇ ಇಲ್ಲಿ ನಡ್ರಿ ನಡ್ರಿ ಅನ್ನಾಕತ್ತಾರ್ರಿ.
ಟೈಮ್ ಕ್ಲೋಸ್ ಆದ್ಮ್ಯಾಗ ಡ್ರೆಸ್ ಇಸ್ಕೊಳಂಗಿಲ್ಲ, ಅದು ನಮ್ಗೆ ಚಲೋ ಆತ.
ಅಂದ್ರ ನಮಗ ಕೊಟ್ ಕಳ್ಸಾರನ್ರಿ.
ಹೌದ,
ಹ್ಮ್ ಹ್ಮ್ ಸನಿ ಹಾಕೊಂತಾರ ನೀವು? ನಾವು ತಮ್ಮನ ಹಾಕಿಸ್ತಿದ್ವಿ, ಅವ್ರಿಗೊಂದ್ ನೂರ್ ರೂಪಾಯಿ ಕೊಟ್ಟು ಹಾಕೊಂಡ್ ಇಲ್ಲೇ ಕೊಟ್ಟು ಹೋಗ್ಬೇಕ. ಅಂತಾವು ಸಿಗ್ತಾವ, ಈಕೆ ಊರಿಗೆ ತಗೊಂಡ್ ಹೋಗೋಣ್ರಿ.
ಅಲ್ಲಿ ಮಾರ್ಕೆಟ್ ಒಳಗೆ ಈ ಮಸ್ತ್ ಸಿಗ್ತಾವ, ಶೂ ಸಿಗ್ತಾವು, ಇಂಥ ಡ್ರೆಸ್ ಸಿಗ್ತಾವು.
ಹೌದು. ಹ್ಮ್ ಆ ಮ್ಯಾಚಿಂಗ್ ಶೂ ತಗೊಳನ್ರಿ, ಆಕಿ ಡ್ರೆಸ್ ತಗೊಳಣ.
ಇವ್ರು ಇಲ್ಲಿ ಹಾಕಿಸ್ಕೊಂಡ್ಮ್ಯಾಗ ಮತ್ತೆ ವಾಪಸ್ ಕೊಡ್ಬೇಕು ಅವ್ರಿಗೆ, ಅಲ್ಲಿ ಕೊಡಂಗಿಲ್ಲ ವಾಪಸ್.
ಹಾ, ಅಲ್ಲಿ ಮನಿ ತಗೊಂಡ್ ಹೋಗ್ಬೋದು.
ನಮ್ಮ ಮನೆಗೆ ನೋವು ತಮನ್ನಾಗ ಈ ಸಲ ರಮ್ ತಮನ್ನಾಗ ಬಕ್ರೀದ್ ಈ ಸಲ special dress, Rajasthani dress
ಅಲ್ಲಿ ಊರಿಗೆ ಹೋದ್ಮೇಲೆ ತಮ್ಮನ special Rajasthani dress.
ನೋಡ್ರಿ. ಫಸ್ಟ್ ಡ್ರೆಸ್ ನಾವು ಹಾಕಿದ್ವಿ, ನಾವು ಹಾಕಿದ್ಮ್ಯಾಗ ಸೊಪ್ಪಿ ಹಾಕಿದ್ಲೆ, ನಾವು ಹಾಕಿದ್ಮ್ಯಾಗ ಹಿರಮ್ ಹಾಕಿದ್ಲೆ, ಹಿರಮ್ ಹಾಕಿದ್ಮ್ಯಾಗ ಸಫಿಯಾ ಆ್ಯಂಡ್ ಶರೀಫ್ ಸಾಬಾರ್ ಹಾಕಿದ್ರೆ, ಆಮ್ಯಾಗ ಶಿಮ್ಮು ಹಾಕಿದ್ಲೆ, ಆಮ್ಯಾಗ ಈಗ ಅಲಿಶಾನ್ ಹಾಕಿದ, ಆಮ್ಯಾಗ ಸೋನಾಕ ಮತ್ತೀಗ ಓ ಸೋನು ಗುಡ್ಡ ನೋಡಿ ಚಂದ ಕಾಣ್ತದೆ.
ಹ್ಮ್ ಅಲ್ಲಿ ಚೆನ್ನಾಗಿದ. ಹ್ಮ್ ಈ ತಡಿ. ಇರಮ್ ಇರಮ್ ಡ್ರೆಸ್.
ಏ
ಏ ಅವ್ರ ಸುಮ್ಮನೆ ನಿಂದ್ರ ಅವಲ್ರ ಅವ್ರ. ಆ ಹೀರೋ ನೋಡ, ಒಬ್ಬ ಬಳಿ ಉಚ್ಕೊತಾಳ, ಒಮ್ಮೆ ಒಡ್ನೆ ತೆಗಿತಾಳ.
ಹಾ, ನಿಲ್ರಿ ನಿಲ್ರಿ, ನೋಡ್ರಿ, ಮತ್ತು ದಾಟ್ ಮಾಡ್ರಿ.
ಸ್ವಲ್ಪ ಫೋಟೋ ತೆಗೀರಿ, ಈ ಕಡೆ ಹಿಂದೆ ಬರ್ಬೇಕು ಸ್ವಲ್ಪ.
ಈಗ ನೋಡ್ರಿ ಇಲ್ಲಿ ಎಲ್ಲಾರ್ದು ಗ್ರೂಪ್ ಫೋಟೋ ತಗತಾರ.
ಆನಸಾಗರ್ ಬಂದ್ವಿ, ಮಸ್ತ್ ಮಜಾ ಮಾಡಿದ್ವಿ, ಡ್ರೆಸ್ ಹಾಕೊಂಡ್ವಿ,
ಹಾ ರೀ. ಹ್ಮ್ ಡ್ರೆಸ್ ಹಾಕೊಂಡ್ ಡ್ರೆಸ್ಸಿಂಗ್ ಮಾಡ್ಕೊಂಡ್ ಮತ್ತ್ ಫೋಟೋ ಶೂಟ್ ಮಾಡ್ಕೊಂಡು ವಿಡಿಯೋ ಶೂಟ್ ಮಾಡ್ಕೊಂಡು ಸಣ್ಣರ್ಲಿಂತ್ರ ದೊಡ್ಡವ್ರ ಮಟನ ಫೋಟೋ ಶೂಟ್.
ಮಜಾ ಮಜಾ ಅಂತ ಸೂಪರ್ ಬಂತೆ.
ಹಾ
ನಿನಗೆ ನಿನಗೆ ಖುಷಿ ಆಯ್ತಿಲ್ಲ?
ಅಯ್ಯ ಮಸ್ತ್ ಖುಷಿ ರೀ.
ನೋಡ್ರಿ ಈಗ ಸಂಜೆ ಟೈಮ್ ಆತ್ರಿ ಈಗ. ಎಲ್ಲಿ ನೋಡ್ರಿ.
ನೋಡ್ರಿ ಮಚ್ಚರ್ ನೋಡ್ರಿ ಇಲ್ಲಿ, ಮಚ್ಚರ್ ನೋಡ್ರಿ, ಮಚ್ಚರ್ ಜೊತೆ ಓಡ್ಸಾಕತ್ತಾವ ನಮಗ.
ಹ್ಮ್ ಬಾ, ಹೌದು, ಮಚ್ಚ ನೋಡಿ ಇಲ್ಲಿ.
ನೋಡ್ರಿ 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 ಅಲ್ಲದು
ಹೌದು, ಇಲ್ಲಿ ನೋಡ್ರಿ ಈಗ ಲೈಟಿಂಗ್ ಎಲ್ಲ ಆನ್ ಮಾಡ್ರಿ. ಹೆಂಗದ ನೋಡ್ರಿ ಲೈಟಿಂಗ್ ಎಲ್ಲ ಆನ್ ಮಾಡಿದ್ಮ್ಯಾಗ. ಬರ್ರಿ ಹೋಗೋಣ ಈಗ. ನೋಡ್ರಿ
ಅತ್ತಂಬರ್ ಬಡ್ಲೆ.
ಏನ್ ನಮಗ್ ಬಂದು ಬಿಡ್ತಲ್ರಿ ಬೋಟ್, ಅದ ಬೋಟ ಬರ್ತೈತಿ ಈಗ. ಸುಮನ ಮಂದಿ ನೋಡಿ ಇಲ್ಲಿ, ಮಂದಿ ಬಾ ಮಂದಿ ಅದಾರ.
ಯಾಕೆ ಇಲ್ಲಿ ಗಾರ್ಡನ್ ಇದ್ದವ್ರಿಗೆಲ್ಲ ಕಳಿಸಿದ್ರಲ್ರಿ ಈಗ ಟೈಮ್ ಆತಂತ ಹೇಳಿ, ಅದಕ್ಕೆ ಇಷ್ಟು ರಶ್ ಆತ್ರಿ.
ಹ್ಮ್ ಏಳು ಗಂಟೆ ಅಂತ ಹೇಳಿದ್ರೆ ಗಾರ್ಡನ್ ಬಂದ್ ಆಕೈತಿ. ಅವ್ರು ಹೋಗ್ಲಿ ಪಟ್ ಸುಮ್ಮನೆ, ಪಟ್ ಹೋಗೋರು ಹೋಗ್ಲಿ, ನಾ ಆಮೇಲೆ ಹೋಗೋಣಂತ. ಆರಾಮ್ ತಗೊಂಬ ಇಲ್ಲಿ ಕುಂದ್ರಾಕ ಜಗಾನು ಐತ್ರಿ ಮಸ್ತ್ ಆಗಿಲ್ಲಿ, ಏನ್ ಟೆನ್ಷನ್ ಇಲ್ಲ.
ಆರಾಮ್ ಕುಂದ್ ಬಿಡೋಣ. ಬ್ಯಾಡಪ್ಪ, ಜಗ್ಗಿ ಈಗ ಅದು ಇದು ಚಾರ್ಜಿಂಗ್ ಖಾಲಿ ಹಾಕದ್ ಬಂತ್ ಈಗ ಅದ ಬೆಳಗ್ಲಿಂತ್ರ ಆನ್ ಆಗಿ ಆಗಿ ಸಾಕ. ಅದಾವ ಬಾ ಜಗ್ಗದವಪ್ಪ.
ಬೋಟ್ನಾಗ ಕುಂತ ಕುಂದ್ರಾಕ್ತಾರ ಮಂದಿ. ಆಮ್ಯಾಗ ಡೀಪ್ ಸುಮನ ಮೂವತ್ತು ಫೂಟ್ ಮ್ಯಾಗ ದಿನ ಇದೆ.
ಹೌದು, ದೊಡ್ಡದೈತ್ ನೋಡು ಕೆರಿ ಅಲ್ಲ ಅಪ್ಪ, ದೊಡ್ಡದೈತ್ ನೋಡು ಕೆರಿ.
ಹ್ಮ್
ಮತ್ತೆ ನೀವು ಹಂಗ ವಲ್ಲ ನಾವಲ್ಲ ಅಂತ ಹಂಗ ಅರ್ಧಕ್ಕ ಓಡ್ ಹೊಂಟಿದ್ರಲ್ಲ. ಅವೇನ್ ಎದ್ರದ ಮುಂದಕ್ ಬರ್ಬೇಕ್ರಿ, ಎಲ್ಲದ ಭಯ ಅನಸ್ತ.
<laughs>
ಮತ್ತ ನಮ್ ಕಂಪನಿ ಹಂಗೈತಿ, ಕಂಪನಿಯಿಂದಲೇ ಎಲ್ಲ ಖುಷಿ. ಬರ್ರಿ
ಹೊಂಟ ಬೋಟ್ ಸುಮನ ಅದೇ
ಟಾಟಾ ಬಾಯ್ ಬಾಯ್ ಬಾಯ್. ಬಾಬಾ ಫೋಟೋ ಬಾಬಾ ಫೋಟೋ ಮಾಡ ಹೊಡ್ಯಾತಾರ, ನಾವು ಕುಂತೀವಲ್ಲ ಅಷ್ಟ್ರು ಇಲ್ಲಿ.
ನಮ್ಮ ಅಣ್ಣನ ಫೋಟೋ ಶೂಟ್. ಹಾ ಬಂತ್ರಿಪ್ಪ ಬಂತ್ ಬೋಟೆ. ನೋಡೋಣ ತಡ್ರಿ, ಈ ಸಲ ಎಷ್ಟು ಮಂದಿ ಕುಂದಿರ್ತಾರ ಗೊತ್ತಿಲ್ಲ. ಅಂದ್ರೆ ಗಾರ್ಡನ್ನಾಗ ಭಾರಿ ಭಾರಿ ಅದ್ರಿ ಇಲ್ಲಿ ನೋಡುವಂಥದ್ದು, ತಿನ್ನುವಂಥದ್ದು ಮಸ್ತ್ ಐಟಮ್ ಅದಾವ್ರಿ ಇಲ್ಲಿ. ಹಿಂಗಾಗಿ ಮಂದಿ ಜಗ್ ಮಂದಿ ಇರ್ತಾರೆ. ನೋಡ್ರಿ ನಾವು ಹೋಗಿ ಕುಂದ್ರೋಣ ಈಗ.
ಮತ್ತ್ ಸಂಧ್ಯಾ ಬಿದ್ದಿರಿ ನೋಡಿ, ಸಂಧ್ಯಾ ಬಿದ್ದ.
ನೋಡ್ರಿ. ಆಗಲ್ಲ ಆಗಲ್ಲ ಅಸ್ಮನ್ ಆಗಲ್ಲ. ನೀ ಬಂತ್ ನೋಡ್ರಿಪ್ಪ ಈಗ ನಾ ಇಳಿಯೋ ಜಾಗ ಮುನ್ನ.
ಒಂದ್ ಮೀಟ್ರಿ ಮೂರ್ ಅಡಿ.
ಹತ್ತು ಕೋಟಿ ಮನುಷ್ಯರ ಮೂರ್ ಮಂದಿ ಹತ್ರ ಮೂವತ್ತು ಫೂಟ್ ಅಂದ್ರ
ಹನ್ನೆರಡು ಇಂಚ್ ಗೊತ್ತ್ರಿ?
ಅದೇ ರೀ.
ಹನ್ನೆರಡು ಇಂಚ್ ಅವ್ನ್ ಏನ್ ಹೇಳಕತ್ತಾನ, ಒಂದ್ ಅಡಿ ಮೂರ್ ಅಡಿ ಅನ್ನಕತ್ತಾನ.
ಅವ ಒಂದ್ ಒಂದ್ ಅಡಿ ಅಂದ್ರ ಮೂರ್ ಫೂಟ್ ಅಂದ್ರಿ.
ಆ ಮೀಟರ್ ಅದ್ ಮೀಟರ್ ಸರ್.
ನಿನ್ ಕಡೆ ಮನಿ ಕಟ್ಸಾಕದು ಬಂದ್ರ ಮುಗಿದ ಹೋತ ಮನ ಕೂಡ ನೀನು.
ಇದು ಕೇಳ್ಬಾರ್ದು. ಬಾ ಲೀ ಜೋಡಿ ಬಾ ಹೋಯ್ತು ಚಲ್ ಅಮ್ರಿ ಈಜ್ ಮಾರ.
ಬರ್ರಿ ಈಗ ಏನು.
ಆ ಬಾಟ್ಲಿ ತಗೋರಿ, ಅದು ಬಾಟ್ಲಿ.
ಹಾಂ, ತೋರ್ ಬಾಟ್ಲಿ ನೋಡ್ರಿ.
ಯಾವ ನಾನು ಅಲ್ಲಿ ನೋಡು ದೊಡ್ಡ ಅದೇನ
ಹೌದ, ಬೋಟ ಹೆಂಗತ್ ಬೋಟ್ ಅದ?
ಅವಾಗ
ಫುಲ್ ಮಿಂಚಿಂಗ್ ಮಿಂಚಿಂಗ್ ಐತಿಲ್ಲ ಅದ.
ಅದ್ರಾಗ ಏನ ಐತಿ. ಎಲ್ಲಿ
ಬರ್ರಿ ಹೋಗೋಣ, ಬರ್ರಿ ಹೋಗೋಣ ಬರ್ರಿ ಈಗ.
ಬರಕ್ ಕೆಟ್ಟೋತ್ ಮಾಡ್ತೈತಿ.
ಬರ್ರಿ ಬರ್ರಿ, ಪಟ ಪಟ ಬರ್ರಿ. ಈಗ ಮತ್ತೆ ಹೋಗೋದ್ರಿಪ್ಪ ದರ್ಗಾ ಕಡೆ ಹೋಗಿ ಮಸ್ತಾಗಿ ಶಾಪಿಂಗ್ ಮಾಡೋದು ನೋಡ್ರಿ. ಇವತ್ತೆ ಶಾಪಿಂಗ್ ಮಾಡ್ಕೊಂಡೆ ಏನೇನು ಬೇಕೆಲ್ಲ ತಗೊಂಡೆ ಬರ್ಬೇಕ್ರಿ. ತಮ್ಮನ್ನಾಗ ಡ್ರೆಸ್ ತಗೋಬೇಕಂತೆ. ಸುಮ್ಮನೆ ಬಾವ್ಲಿ ನೋಡಿ, ಬಾವ್ಲಿ.
ಹೌದ್ರಿ, ಅವಕ್ ಹಗ್ಲೆಲ್ಲ ಕಣ್ ಕಾಣಂಗಿಲ್ರಿ, ಈಗ ಅವಕ್ ಕಣ್ ಕಾಣ್ತಾವ, ಹಂಗಾಗಿ ಹಾರಾಡಕತ್ತಾವ.
ಹೌದಾ, ಅದು ಬಾವ ಇಲ್ಲಿ
ಹ್ಮ್
ನೋಡ್ರಿ. ಗದ್ಲ ಹೆಂಗೈತಿ ಸುಮ್ಮನೆ, ಗದ್ಲ ಹೆಂಗೈತಿ ಗದ್ಲ. ಇಲ್ಲೇ ನೋಡ್ರಿ ಬೊಂಬೆ ಮಠ ಮಾಡ್ತಾರ, ಪಾಪಡಿ ಮಾಡ್ತಾರೆ. ನಾವು ಬರಬೇಕಾರೆ ಗಾಡಿಗೆ ಬಂದ್ವಿ ರೀ, ಹೋಗಬೇಕಾದ್ರೆ ನಡ್ಕೊಂತ ಆರಾಮ್ಸಿರಿ ನಾವು.
ಬರೋಮರ್ ನಾವು ಸುಮ್ಮನೆ ಬರೋಮರ್ ನಾವು. ಏನು ಅಜ್ಮೀರ್ ದರ್ಗಾ ಐತಲ್ರಿ, ದರ್ಗಾಲಿಂತ ಆನಾ ಸಾಗರ ದೂರ ಇಲ್ರಿ, ಇದು ಎರಡು ಕಿಲೋಮೀಟರ್ ಅಷ್ಟ ಆಕೈತಿ. ಸೊ ನಾವು ನಡ್ಕೊಂತಾನು ಹೋಗ್ಬೋದು, ನಡ್ಕೊಂತಾನು ಬರ್ಬೋದು. ಆದ್ರ ಒಂದು ಗಾಡಿಗ್ರಿ ಅಂದ್ರ ನಮ್ಮ ಒಂದು ಗಾಡಿಗ್ರಿ ಒಂದು ಗಾಡಿ ಒಳಗೆ ಐದು ಮಂದಿ ಕುಂದಿರ್ತಾರೆ. ಆ ಗಾಡಿಗೆ ಐತಲ್ರಿ ಒಂದು ನೂರ ಐವತ್ತು ರೂಪಾಯಿ ನೋಡ್ರಿ. ನಾವು ಬರಬೇಕಾದ್ರೆ ಗಾಡಿಗೆ ಬಂದ್ವಿ, ನಡ್ಕೋ ಈಗ ಹೋಗಬೇಕಾದ್ರೆ ನಾವು ನಡ್ಕೊಂತ ಹೊಂಟೇವ್ರಿ ಆರಾಮ್ ಸೇರಿ. ಪಬ್ಲಿಕ್ ನೋಡ್ರಿ ಯಾವ ಪರಿ ಪಬ್ಲಿಕ್ ಅಜ್ಮೀರ್ ಒಳಗ್ರಿ ಗದ್ದಲನ ಗದ್ದಲರಿಪ್ಪ. ನೋಡಾಕ್ ಬರೋ ಮಂದಿನೂ ಹಂಗ ಅದಾರ್ರಿ, ಎಲ್ಲ ತಗೊಳ್ಳೋ ಮಂದಿನೂ ಅದಾರ್ರಿ. ಸುಮ್ಮನೆ ಹೆಂಗೈತಿ ಡ್ರೆಸ್ ಅದ?
ಮಸ್ತ್ ಐತಲ್ರಿ ಬರೇ.
ಚಲೋ ಐತಿ
ಆ ದೊಡ್ಡ ಮಕ್ಕದ ಐತಲ್ಲ, ನೀರೋ ನೀರು.
ನೋಡ್ರಿ. ಜೈರಾರ ಶಾಪಿಂಗ್ ಮಾಡಾಕತ್ರ ಆಗ್ಲೇ ಈಗ. ಸುಮ್ಮನೆ ಜೈರಾದ ಶಾಪಿಂಗ್ ಸ್ಟಾರ್ಟ್ ಆಗೈತಿ. ಮತ್ತೆ ನಿಮ್ದು ಯಾವಾಗ? ಕುಲ್ಪಿ ನೋಡ್ರಿ, ಕುಲ್ಪಿ ಅಂದ್ರ ಉದ್ದನು ಬಾ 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 ಕುಲ್ಪಿನೇ ತಗೋ ನೀನು, ನೀನು ತಗೋ, ಬರೀ ಕೊಡ್ಸೋಣ ಬೇಡ, ನೀನು ತಿನ್ನೆ ಸುಮ್ಮನೆ ತಗೋ, ನೀನು ತಗೋ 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 ಹೇಳ್ತೇನೆ ನಿನಗೆ, ನೀ ತಗೋ ಹೇಳ್ತೇನೆ ಸುಮ್ಕೆ
ನೀವು ನೀವು ತಗೊಂತಾರಲ್ಲ?
ತಗೊಂಡು ನೀನು ಹೇಳ್ತೇನೆ ಅಲ್ಲಿ ಭಯ ಹೊರ್ತೋತೇವು. ತಿನ್ಬೇಕು ಸುಮ್ಮನೆ, ಇಲ್ಲಿ ಬಂದಾಗ ತಿನ್ಬೇಕ ಏನ ಇದು ತೊಂದಿಲ್ಲ ನನಗೆ ಅವ್ರಿಗೆ ನೈ
बीस रुपए का एक, ये बीस, ये बीस, चालीस. मैं हाँ हाँ अबे उनको एक दे.
ದೋ ಪೈಸಾ ಲೇಕೆ नहीं देते क्यों? ಸುಮ್ಮನೆ ಡ್ರೆಸ್ ಹೆಂಗದಾವು?
ಮಸ್ತ್ ಡ್ರೆಸ್.
ಒನ್ಲಿ ಫೋರ್ ಚಾರ್ ಸೌ ನಾಲ್ಕುನೂರು ರೂಪಾಯಿ ನೋಡ್ರಿ. ಯಾವ ಪರಿ ಅದಾವ ಡ್ರೆಸ್. ಇರಮ್ಮ ಕ್ಯಾ ಮಾತ್ರ ಅಮ್ಮು ಪೂರಾ ಕಲರ್ ಕಲರ್ ಆತು ಅಲ್ಲಿ ತೇರಾ ಬಿ
ಈ ಚಾಕ್ಲೇಟ್ ಇದೆ.
ನೋಡ್ರಿ ಇಲ್ಲಿ ಕಲರ್ಫುಲ್ ಚಾಕ್ಲೇಟ್. ಹಿರಮ್ಮನ್ ಮಕಾನು ಕಲರ್ಫುಲ್ ಆಗ್ಬಿಟ್ಟೈತಿ ಈಗ
ನಾನೇ ಇಸ್ಕೊಂಡೇನ್ರಿ.
ನೋಡ್ರಿ. ಡ್ರೆಸ್ ಮಾತ್ರ ಸಾಲಿಡ್ ಅದಾವ್ರಿ, ಅದರ ಫಿಕ್ಸ್ ರೇಟ್ ನಾಲ್ಕುನೂರು ರೂಪಾಯಿ.
ಹ್ಞೂ ಅದಕ್ಕ ನನ್ ನಮ್ಮ ಊರು ರೂಮ್ ಮಟ್ಟ ಕೊಡಲ್ಲ.
ಯಾಕಂದ್ರೇನೆ ಬಂದ್ವಿರಿಪ್ಪ ನಾವು ತಿರ್ಗ್ಯಾಡಿ ತಿರ್ಗ್ಯಾಡಿ ಮಸ್ತ್ ಮಜಾ ಮಾಡಿದ್ವಿ ಅಲ್ಲ ಸುಮ್ಮನೆ.
ಹಾ ರೀ.
ನಡಿ.
ಅಲ್ಲಿ ಹೋಗ ಕುಂದ್ರ ಸೆಗಿಲಿ.
ಯಾಕೆ ರೆಸ್ಟಿಂಗ್?
ಬಾಬಾ ಚಾವಿ ತೊಂಬ್ರ.
ರೆಸ್ಟಿಂಗ್ is besting ಏನೇ ಇಲ್ಲ ಚಾಬಿ ಚಾವಿಂಗ್.
ಚಾವಿ.